ನೋಡಿ, ಇವತ್ತೇನು ಸ ನೂರು ಸಂಸದರು ಆಲ್ಮೋಸ್ಟ್ ಏನು ಆ, ಅಮಾನತ್ ಮಾಡಿದ್ದಾರೆ, ಇದು ಅವರ ಕಾರ್ಯವೈಖರ್ಯವನ್ನು ಮುಚ್ಚಾಕುವ ಒಂದು ತಂತ್ರ ಇದೆ. ಒಬ್ಬ ಜವಾಬ್ದಾರಿಯುತ ಸ್ಥಾನಮಾನದಲ್ಲಿರುವಂಥ ಒಬ್ಬರು ಹೋಮ್ ಮಿನಿಸ್ಟರ್ ಅವರು ಸ್ಟೇಟ್ಮೆಂಟ್ ಮಾಡಬೇಕಾಗಿರೋದು ಹೊರತು ಸಸ್ಪೆನ್ಷನ್ ಅಲ್ಲ. ಇದು ಸಸ್ಪೆನ್ಷನ್ಗೆ ಕಾರಣ ಏನು? ಯಾರನ್ನ ಅವಾಚಕ ಶಬ್ದದಲ್ಲಿ ಅಲ್ಲಿ ನಿಂದಿಸ್ತಾ ಇದ್ದಾರಾ ಅಥವಾ ಬೇರೆ ರೀತಿಯಾದಂಥ ದಾಳಿ ಮಾಡ್ತಾ ಇದ್ದಾರಾ? ಇಲ್ಲ. ಏ ಪ್ರಧಾನಮಂತ್ರಿ ಖುದ್ದಾಗಿ ಹೇಳಿದ್ದಾರೆ ಇದು ಬಹಳ ಗಂಭೀರವಾದಂಥ ವಿಷಯ ಅಂತ. ಆ ಗಂಭೀರವಾದಂಥ ವಿಷಯದ ಬಗ್ಗೆ ಯಾಕೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ ಹೋಮ್ ಮಿನಿಸ್ಟರ್ ಅವರು? ಹೋಮ್ ಮಿನಿಸ್ಟರ್ ಅವರು ಇಲ್ಲಿ ಸ್ಟೇಟ್ಮೆಂಟ್ ಮಾಡ್ಬೇಕಂತ ಕೇಳೋದು ತಪ್ಪಾಗಿದೆ ಇವತ್ತು. ಎಲ್ಲ ಒಂದ್ ಕಡೆ ನಿಮ್ಮ ಮೈಸೂರು ಸಂಸದರ ಒಂದು ಕಾರ್ಯವೈಖರಿ ಮತ್ತು ನಿಮ್ಮ ಆ, ಅಮಿತ್ ಶಾ ಅವರ ಬೇಜವಾಬ್ದಾರಿತನದನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ಇದು ಮಾಡ್ತಾ ಇರೋದು. ಅದು ಬಿಟ್ಟರೆ ಬೇರೆದೇನೂ ಇಲ್ಲ. ಹಾಗಾಗಿ ನೋಡಿ, ಈಗಾಗಲೇ ಬಹಳ ಆ, ದಿನದಿಂದ ನಾವಾಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಚಲುವರಾಯ ಸ್ವಾಮಿ ಅವರಿರ್ಬೋದು, ನಾಲ್ಕೈದು ಸರಿ ಡೆಲ್ಲಿಗೆ ಹೋಗಿ ನಮ್ಮ ಈ ಬರ ಪರಿಸ್ಥಿತಿ ಬಗ್ಗೆ, ನಿರ್ವಹಣೆ ಬಗ್ಗೆ ನಾವು ಸಾಕಷ್ಟು ಮನವಿಗಳು ಕೊಟ್ಟಿದ್ದೀವಿ. ಯಾವ ಮಂತ್ರಿಗಳು ಭೇಟಿ ಆಗಿರಲಿಲ್ಲ. ಈಗೇನೋ ಸಿ ಎಂ ಪಿ ಎಂ ಅವ್ರಿಗೆ ಪುರ್ಸೊತ್ತು ಸಿಕ್ಕಿದೆ ಅನ್ಸುತ್ತೆ, ಭೇಟಿ ಆಗಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂದ್ಬಿಟ್ಟು ಆ, ನಾವು ಅವರಿಗೆ ಮನವಿ ಮಾಡಿಕೊಡ್ತೀವಿ. ಹೋಪ್ಫುಲಿ ನಮ್ಗೆ ಏನಾದರೂ ಎನ್ ಡಿ ಆರ್ ಎಫ್ನಲ್ಲಿ ಸಿಗುತ್ತೆ.
ನಿಮ್ಮ ಆರನೇ ಬೇಡಿಕೆ ಬಹುತೇಕ ಕಲಬುರಗಿಯಲ್ಲಿ ಅಷ್ಟು ಪ್ರಮಾಣದಲ್ಲಿ ಈಡೇರ್ತಾ ಇಲ್ಲ.
ಯಾರು ಹೇಳಿದ್ರು? ಕಾನೂನಾತ್ಮಕವಾಗಿ ಆಗುತ್ತೆ. ಯಾಕೆ ಅಷ್ಟು ಇದು ಮಾಡ್ತೀರಾ? ನಾವೇ ಇಲ್ಲಿಗಲ್ ಮಾಡೋಕ್ಕಾಗುತ್ತಾ?
ಈ-
ಆ, ಮಟ್ಕ ಎಲ್ಲಾದ್ರೆ ನಡೀತಾ ಇದೆಯಾ? ಡ್ರಗ್ಸ್ ನಡೀತಾ ಇದೆಯಾ? ಜೂಜ್ ನಡೀತಾ ಇದೆಯಾ? ಎಲ್ಲಿದೆ ಹೇಳಿ? ಒಂದೆರಡು ಇರ್ತದೆ ಹಾಗೆ.
ಹಿಂದಿನ ಬಿಜೆಪಿ ಭ್ರಷ್ಟಾಚಾರ.
ಅದು ಕಮಿಷನ್, ಮೂರು ಕಮಿಷನ್ ಸ್ಥಾಪನೆ ಆಗಿದೆ ಅಲ್ಲ. ನಲ್ವತ್ತು ಪರ್ಸೆಂಟ್ ಬಗ್ಗೆ ಆಗಿದೆ, ಕರೋನಾದ ಬಗ್ಗೆ ಆಗಿದೆ, ಈಗ ಮೊನ್ನೆ ಪಿ ಎಸ್ ಐ ಹಗರಣದ ತೀರ್ಪು ಬಂದಿಲ್ವಾ? ಇಷ್ಟೆಲ್ಲ ಆದ್ರೂ ಕೂಡ ನಡೀತಾ ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡ್ತೇನೆ? ಮತ್ತೆ ನೀವು ಕಣ್ಣು ಮುಚ್ಕೊಂಡಿದ್ದೀರಾ ಅಂತ ಅರ್ಥ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.